ಇಷ್ಟೆಲ್ಲ ಘಟನೆಗಳು ಆಗ್ತಾ ಇದ್ದರೂ ಕೂಡ ರಾಜ್ಯ ಸರ್ಕಾರ ರೈತರಿಗೆ ನೆರವಿಗೆ ಬರುವಂಥ ಒಂದು ಪರಿಸ್ಥಿತಿಯಲ್ಲಿಲ್ಲ. ಒಂದು ಕಡೆ ಉತ್ತರ ಕರ್ನಾಟಕದಲ್ಲಿ ಕಬ್ಬು ಬೆಳೆಗಾರರು ಬೀದಿಗಿಳಿದು ಕಳೆದ ಹತ್ತಾರು ದಿನದಿಂದ ಸ್ಟ್ರೈಕ್ ಮಾಡ್ತಾ ಇದ್ದಾರೆ. ಅವ್ರನ್ನ ಕ್ಯಾರೆ ಅನ್ನೋರಿಲ್ಲ. ಮುಖ್ಯಮಂತ್ರಿ ಆ ಕಡೆ ಸುಳಿದೂ ಇಲ್ಲ, ಜಿಲ್ಲಾ ಮಂತ್ರಿಗಳು ಆ ಕಡೆ ಗಮನನೂ ಕೊಡ್ತಾ ಇಲ್ಲ. ಇನ್ನು ನಾನು ಮತ್ತು ನಮ್ಮ ಛಲವಾದಿ ನಾರಾಯಣ ಸ್ವಾಮಿಯವರು, ವಿರೋಧ ಪಕ್ಷದ ನಾಯಕರು, ನಾವಿವತ್ತು ಚಾಮರಾಜನಗರಕ್ಕೆ ಹೋಗಿದ್ರಿ. ಅಲ್ಲಿ ಕೆರೆಗಳಿಗೆ ನೀರು ತುಂಬಿಸಿ 2.5 ವರ್ಷ ಆಗಿದೆ. ಹಿಂದೆ BJP ಸರ್ಕಾರ ಇದ್ದಾಗ ಪ್ರತಿ ವರ್ಷ ಕೆರೆಗಳಿಗೆ ನೀರು ತುಂಬಿಸುವಂಥದ್ದು ಕೆಲಸ ಆಗಿತ್ತು. ಸುಮಾರು 213 ಕೋಟಿ ರೂಪಾಯಿ ಹಣನೂ ಕೂಡ ನಮ್ಮ ಸರ್ಕಾರ, BJP ಸರ್ಕಾರ ಇದ್ದಾಗ ಬಸವರಾಜ ಬೊಮ್ಮಾಯಿಯವರು, ಯಡಿಯೂರಪ್ಪನವರು ಹಣ ಕೊಟ್ಟಿದ್ದರು. ಈಗ 2.5 ವರ್ಷದಿಂದ ನೀರು ಕೊಡ್ತಾ ಇಲ್ಲ. ಅಲ್ಲೂ ಕೂಡ ಇವತ್ತು ದೊಡ್ಡ ಹೋರಾಟ ಮಾಡಿದ್ದೀರಿ, ಪಾದಯಾತ್ರೆ ಮಾಡಿದ್ದೀರಿ. ಯಾರು ಅಧಿಕಾರಿಗಳು ಒಬ್ಬರೂ ಸ್ಪಂದನೆ ಮಾಡ್ತಾ ಇಲ್ಲ, ಒಬ್ಬ ಮಂತ್ರಿನೂ ಸ್ಪಂದನೆ ಮಾಡ್ತಾ ಇಲ್ಲ. ಕಾಡಾನೆ ಹಾವಳಿಗಳಾಗ್ತಾ ಇದೆ, ಮಾನವ ಮತ್ತು ಮೃಗಗಳ ಸಂಘರ್ಷ ನಡೀತಾ ಇದೆ. ಅದಕ್ಕೆ ಹಣ ಬಿಡುಗಡೆ ಮಾಡಿ ಫೆನ್ಸಿಂಗ್ ಮಾಡಬೇಕಾಯಿತು, ಫಾರೆಸ್ಟ್ ಭಾಗದಲ್ಲಿ ಫೆನ್ಸಿಂಗ್ ಮಾಡಬೇಕಾಯಿತು. ಮತ್ತು ಫಾರೆಸ್ಟ್ ಅಂಚಿನಲ್ಲಿರುವಂಥ ಹಳ್ಳಿಗಳಿಗೆ ಅವರಿಗೆ ಸರಿಯಾದಂಥ ಒಂದು ಸೌಲಭ್ಯಗಳನ್ನು ಕೊಡಬೇಕಾಗಿತ್ತು. ಆ ಸೌಲಭ್ಯಗಳಿಂದ ವಂಚಿತರಾಗಿ ಇವತ್ತು ಒಂಥರ ಬೀದಿಗೆ ಬರೋವಂಥದ್ದು ಕಾಣ್ತಾ ಇದೆ. ಈ ಎಲ್ಲ ಘಟನೆಗಳು ಇವತ್ತು ಕರ್ನಾಟಕದಲ್ಲಿ ಈ ಒಂದು ಆತ್ಮಹತ್ಯೆ, ರೈತರ ಆತ್ಮಹತ್ಯೆ ಆಗಿರುವಂಥದ್ದು ಭಾಳ ದುಃಖದ ಸಂಗತಿ, ಭಾಳ ನೋವಿನ ಸಂಗತಿ. ನಾವು ಕೂಡ ಇಲ್ಲಿ ಮಂಡ್ಯಕ್ಕೆ ಬಂದ್ರಿ, ಜಿಲ್ಲಾಧಿಕಾರಿಗಳು, ನಮ್ಮ SP ಅವರೆಲ್ಲ ಬಂದು ಮಾಹಿತಿ ಕೊಟ್ಟು ಹೋಗಿದ್ದಾರೆ. ಈಗ ಪಾಪ ಅವರೇನು ತಪ್ಪು ಮಾಡ್ತಾರೆ? ಜಿಲ್ಲಾಧಿಕಾರಿ, SP ಏನು ಇದರಲ್ಲಿ ಏನು ಪಾತ್ರ ಇರ್ತದೆ? ಆದರೆ ಇದು ಸರ್ಕಾರ ಅವರಿಗೆ ಸ್ಪಂದನೆ ಮಾಡಿದರೆ ಈ ಪರಿಸ್ಥಿತಿ ನಿರ್ಮಾಣ ಆಗ್ತಾ ಇರಲಿಲ್ಲ. ಇವತ್ತು ನೇರ ಕಾರಣ, ಈ ಸಾವಿಗೆ ನೇರ ಕಾರಣ ಸರ್ಕಾರನೇ. ಸರ್ಕಾರದ ಬೇಜವಾಬ್ದಾರಿತನದಿಂದ ಈ ಸಾವು ಆಗಿದೆ. ನಾನು ಈ ಸರ್ಕಾರನ ಕೇಳಕ್ಕೆ ಹೇಳ್ತೀನಿ, ಇನ್ನೆಷ್ಟು ರೈತರ ಸಾವನ್ನು ನೋಡೋಕ್ಕೆ ನೀವು ಅಧಿಕಾರದಲ್ಲಿ ಕೂತಿರ್ತೀರ? ಬರೀ 2.5 ವರ್ಷದಲ್ಲಿ ಬರೀ ಅಧಿಕಾರ ಕಚ್ಚಾಟ, ನಾನು ಮುಖ್ಯಮಂತ್ರಿ, ನೀನು ಮುಖ್ಯಮಂತ್ರಿ, ನೀನು ಮುಖ್ಯಮಂತ್ರಿ, ನಾನು ಮುಖ್ಯಮಂತ್ರಿ, ಈ ಜೂಟಾಟ ಆಡ್ತಾರಲ್ಲ, ಮ್ಯೂಸಿಕಲ್ ಚೇರ್, ಹಂಗೆ DkShivakumar, Siddaramaiah, ಓಡೋದು. ಮ್ಯೂಸಿಕಲ್ ಚೇರ್ ಓಡ್ತಾನೇ ಇದೆ ಹೊರತು ಇನ್ನೂ ಯಾರು ಕೂತ್ಕೊಂಡೇ ಇಲ್ಲ ಸರಿಯಾಗಿ. ಈ ಮ್ಯೂಸಿಕಲ್ ಚೇರಲ್ಲಿ ರಾಜ್ಯದ ಜನ ಪಾಡು ಒಂದು ರೀತಿ ಬೀದಿಗೆ ಬರೋ ಪರಿಸ್ಥಿತಿ ಬಂದಿದೆ. ಅದರಿಂದ ಈ ಸರ್ಕಾರಕ್ಕೆ, ಇಲ್ಲಿ ಮಂಡ್ಯದಲ್ಲಾಗಿರೋ ಈ ಸರ್ಕಾರ, ಮಂಜೇಗೌಡರ ಏನು ಆತ್ಮಹತ್ಯೆ, ಅದು ಬೆಂಕಿ ಇದು ಸುರ್ಕೊಂಡು ಪೆಟ್ರೋಲ್ ಸುರ್ಕೊಂಡು ಮಾಡ್ಕೊಂಡಿದ್ದಾರೆ. ಇದು ಸರ್ಕಾರ ನಿರ್ಲಕ್ಷ್ಯಕ್ಕಾಗಿರೋದು, ಸರ್ಕಾರನೇ ಈ ಸಾವಿಗೆ ನೇರ ಕಾರಣ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೇನೆ. ಓಕೆ.
ಯಾವ ರೀತಿ ಸರ್?
ಈಗಾಗಲೇ ನಾನು ಜಿಲ್ಲಾಧಿಕಾರಿಗಳಿಗೆ ಹೇಳಿದ್ದೀನಿ, ಅವ್ರಿಗೆ 5 ಲಕ್ಷ ರೂಪಾಯಿ ಪರಿಹಾರ ಕೊಡುವಂಥದ್ದಕ್ಕೆ ಈಗಾಗಲೇ ಪ್ರಪೋಸಲನ್ನು ಕಳಿಸಿದ್ದೀನಿ ಅಂತ ನಾನು ಹೇಳಿದ್ದೀನಿ ಜಿಲ್ಲಾಧಿಕಾರಿಗಳಿಗೆ, SP ಅವ್ರಿಗೆ. ಇಮಿಡಿಯೇಟಾಗಿ ಅವ್ರಿಗೆ ಹಣವನ್ನು ತಲುಪಿಸಿ ಅಂತ ಮಾತನ್ನು, ಅದಕ್ಕೆ ಏನು ಕೊಯ್ರಿ ಹಾಕಕ್ಕೆ ಹೋಗ್ಬೇಡಿ, ಇಮಿಡಿಯೇಟಾಗಿ ಕೊಡಿ ಅಂತ ಹೇಳಿದ್ದೀನಿ. ಇಮಿಡಿಯೇಟಾಗಿ ಕೊಡ್ತೀನಿ ಅಂತ ಹೇಳಿದ್ದಾರೆ.